ಎಲ್ಲರಿಗೂ ಮತ್ತೊಮ್ಮೆ infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರತಿ ಸತಿನೂ ವಿಡಿಯೋಸ್ಗಳನ್ನ ಮಾಡ್ಬೇಕಾದ್ರೆ ಸಂಪೂರ್ಣವಾಗಿ ನೋಡಿ ಅಂತ ಏನಕ್ಕೆ ಹೇಳ್ತೀನಿ ಅಂತ ಹೇಳಿದ್ರೆ ಇದೇ ಕಾರಣ. ಈ ಕೆ ವೈ ಸಿ ಮಾಡಿಸ್ಕೋಬೇಕು ಅಂತ ಹೇಳಿ ಒಂದಷ್ಟು ಸತಿ ರಿಮೈಂಡರ್ನ ಕೊಟ್ಟಿದ್ದೀನಿ. ಇನ್ನೂ ಸಹ ನೀವು ಈ ಕೆ ವೈ ಸಿ ಮಾಡಿಸಿಲ್ಲ, ಅದರಲ್ಲೂ ration card E K Y C ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡು ಪರ್ಮನೆಂಟ್ ಆಗಿ ಕ್ಯಾನ್ಸಲೇಷನ್ ಆಗ್ತಾ ಇರುವಂತದ್ದು. ಪ್ರತಿನಿತ್ಯ ಹೇಳ್ತಾನೆ ಇದ್ದೀನಿ ನಿಮ್ಗೆ, ಕೊನೆ ದಿನಾಂಕನ ವಿಸ್ತರಣೆ ಕೂಡ ಮಾಡ್ತಾನೆ ಬಂದಿದ್ದಾರೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಚಾರದ ಬಗ್ಗೆ ಇವಾಗ ಸಂಪೂರ್ಣವಾಗಿ ನಾವು ಮಾತಾಡ್ತಾ ಹೋಗೋಣ. ಈ ಕೆ ವೈ ಸಿ ಮಾಡಿಸಿಲ್ಲ ಅಂತ ಹೇಳಿದ್ರೆ ರೇಷನ್ ಕಾರ್ಡು ಕ್ಯಾನ್ಸಲೇಷನ್ ಆಗ್ತಾ ಇದೆ ಅನ್ನೋದು ನಿಮ್ಗೂ ವಿಚಾರಗಳು ಆಲ್ರೆಡಿ ಗೊತ್ತಾಗಿರುತ್ತೆ. ಇವಾಗ ಏನು ಕ್ಯಾನ್ಸಲೇಷನ್ ಆಗಿದೆ ನೋಡಿ, ಜಿ ಎಸ್ ಟಿ ಪೇಯರ್ಸ್ ಅದು ಇದು ಅಂತ ಹೇಳಿ, ಅದರಲ್ಲಿ ಈ ಕೆ ವೈ ಸಿ ಮಾಡಿಸ್ಕೊಳ್ದೆ ಇಲ್ದಿರುವಂತ ಫಲಾನುಭವಿಗಳ ಕಾರ್ಡ್ ಕೂಡ ಕ್ಯಾನ್ಸಲೇಷನ್ ಆಗಿರೋದು ಒಂದು ಮುಖ್ಯವಾದ ಕಾರಣ. ಈ ಕೆ ವೈ ಸಿ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಟೋಟಲಿ ನೀವು ಆಕ್ಟಿವ್ ಆಗಿದ್ದೀನಿ, ನಾನು ರೇಷನ್ ಡಿಪೋದಲ್ಲಿ ನಾನು ರೇಷನ್ನ ಪ್ರತಿ ತಿಂಗಳು ಹೋಗಿ ತಗೋತಾ ಇದ್ದೀನಿ, ನಾನು ಏನು ಕಾರ್ಡ್ ಮಾಡಿಸ್ಕೊಂಡು ಅದನ್ನು ಉಪಯೋಗ ಮಾಡ್ಕೋತಿಲ್ಲ ಅಥವಾ ಅದನ್ನು ಸುಮ್ಮನೆ ಇಟ್ಬಿಟ್ಟಿದ್ದೀನಿ ಅನ್ನೋ ಥರ ಅಲ್ಲ, ನೀವು ಆಕ್ಟಿವ್ ಆಗಿದ್ದೀನಿ ಅಂತ ಹೇಳೋದಕ್ಕೆ ಈ ಕೆ ವೈ ಸಿ ಅನ್ನೋದನ್ನ ಮ್ಯಾಂಡೇಟರಿ ಮಾಡಿದಂತ ಸರ್ಕಾರ. ಇದನ್ನ ತುಂಬಾ ಜನ ಮಾಡಿಸ್ಕೊಳ್ಳಿಲ್ಲ. ಇದ್ರ ಬಗ್ಗೆ ಸಾಕಷ್ಟು ಸತಿ ವರದಿ ಬಂದಿದೆ, ಇದ್ರ ಬಗ್ಗೆ ಸಾಕಷ್ಟು ಸರಿ ನೋಟಿಫಿಕೇಶನ್ಸ್, ನ್ಯೂಸ್ ಪೇಪರು, ನ್ಯೂಸ್ ಅಲ್ಲಿ ಸಹ ಪ್ರತಿಯೊಂದು ಅಪ್ಡೇಟ್ಸ್ ಬಂದಿದೆ. ಆದ್ರೂ ನಮ್ ಜನ ಎಚ್ಚೆತ್ಕೊಳ್ದಿರೆ ಇನ್ನೂ ಸಹ ಈ ಕೆ ವೈ ಸಿನ ಮಾಡಿಸ್ಲಿಲ್ಲ. ಇವಾಗ ಇದಕ್ಕೆ ಕೊನೆಯ ಎಚ್ಚರಿಕೆನ ಸರ್ಕಾರದವರು ಕೊಟ್ಟಿದ್ದಾರೆ. ನಿಮಗೆ ಈ ನವೆಂಬರ್ ಮೂವತ್ತನೇ ತಾರೀಕು ಕೊನೆಯ ದಿನಾಂಕ ಆಗಿರುವಂತದ್ದು. ನೀವು ಈ ನವೆಂಬರ್ ಅಲ್ಲಿ ಈ ಕೆ ವೈ ಸಿನ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದ್ರೆ ಸರ್ಕಾರಕ್ಕೆ ನೀವು ಪ್ರಶ್ನೆ ಮಾಡೋದಕ್ಕೆ ಹಕ್ಕು ಇರೋದಿಲ್ಲ. ಯಾಕೆ ಅಂತ ಕೇಳಿ, ನಿಮ್ಮ ಪ್ರಾಬ್ಲಮ್ಮು ಸರ್ಕಾರದವರು ಎಚ್ಚೆತ್ತಿಸ್ತಾನೆ ಇದ್ದಾರೆ ನಿಮಗೆ, ಈ ಕೆ ವೈ ಸಿ ಮಾಡಿಸಿ, ಈ ಕೆ ವೈ ಸಿ ಮಾಡಿಸಿ ಅಂತ ಹೇಳ್ಬಿಟ್ಟು. ಜೊತೆಯಲ್ಲಿ ನಾನು ಕೂಡ ನಿಮ್ಗೆ ಪ್ರತಿಯೊಂದು ವಿಡಿಯೋಸ್ಗಳಲ್ಲೂ ಕೂಡ ಅಪ್ಡೇಟ್ ಮಾಡ್ತಾನೆ ಇದ್ದೀನಿ. ಕೊನೆ ದಿನಾಂಕ ಹತ್ರ ಇದೆ, ದಯವಿಟ್ಟು ಹೋಗಿ ಕೆ ವೈ ಸಿ ಮಾಡಿಸ್ಕೊಳ್ಳಿ ಅಂತ ಹೇಳಿ. ನೀವಿನ್ನೂ ಮಾಡಿಸ್ಕೊಂಡಿಲ್ಲ, ಮುಂದಿನ ದಿನಗಳಲ್ಲಿ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯ್ತು ಅಥವಾ ನಿಮ್ಗೆ ಗೃಹಲಕ್ಷ್ಮಿ ಆಗಿರ್ಬೋದು, ಅನ್ನಭಾಗ್ಯರವಾಗಿರ್ಬೋದು, ಕೇಂದ್ರ ಸರ್ಕಾರದ ಯೋಜನೆಗಳಾಗಿರ್ಬೋದು, ಯಾವ್ದು ಬಂದಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ಮೇಜರ್ ಆಗಿ ಹೊಣೆ ಆಗೋದು ನೀವೇನೆ. ಯಾಕಂದ್ರೆ ವಾರ್ನಿಂಗ್ ಕೊಟ್ಟ ಮೇಲೂ ನೀವು ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಫ್ರೀ ಆಫ್ ಕಾಸ್ಟ್ ಅಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯಾಗಿರುವಂತ ಹಣ ಕಟ್ಟುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿರೋರು ಅಷ್ಟು ಜನ, ಅವರ ಆಧಾರ್ ಕಾರ್ಡು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು, ರೇಷನ್ ಡಿಪ್ಪೋ, ನೀವೆಲ್ಲಿ ತಿಂಗಳ ತಿಂಗಳ ರೇಷನ್ ಡಿಪ್ಪೋ ಅಲ್ಲಿ ರೇಷನ್ ತಗೋತೀರಲ್ವಾ, ಆ ಡಿಪ್ಪೋಗೆ ಹೋಗಿ ಈ ಕೆ ವೈ ಸಿನ ಎರಡು ನಿಮಿಷದಲ್ಲಿ ಮಾಡಿಕೊಡ್ತಾರೆ. ಇದು ಎ ಪಿ ಎಲ್ ಹಾಗೆ ಬಿ ಪಿ ಎಲ್ ಇಬ್ರಿಗೂ ಸಹ ಅನ್ವಯಿಸ್ತಾ ಇರುವಂಥದ್ದು, ಅಂತ್ಯೋದಯಗೂ ಅನ್ವಯಿಸುತ್ತಿದ್ದು. ಸೊ ಯಾರು ರೇಷನ್ ಕಾರ್ಡ್ ಫುಲ್ ಯಾರ ರೇಷನ್ ಕಾರ್ಡ್ ಇದೆ ಎಲ್ಲದಕ್ಕೂ ಅನ್ವಯಿಸುತ್ತೆ. ಆಕ್ಟಿವ್ ಆಗಿದ್ದೀವಿ ಅಂತ ಹೇಳಿ ತೋರಿಸ್ಕೋಬೇಕು ಅಂದ್ರೆ ಈ ಕೆ ವೈ ಸಿ ಕಂಪಲ್ಸರಿ. ಈ ತಿಂಗಳು ಇದಕ್ಕೆ ಕೊನೆಯ ದಿನಾಂಕ. ಆಮೇಲೆ ಮುಂದೆ ಕ್ಯಾನ್ಸಲ್ ಆದ್ಮೇಲೆ ನೀವು ಗೋಗರದ್ರೆ ಅಥವಾ ಹತ್ತು ಕರೆದು ಏನ್ ಮಾಡಿದ್ರು ಪ್ರಯೋಜನ ಇಲ್ಲ. ಸೊ ಈ ವಿಡಿಯೋನ ಶೇರ್ ಮಾಡಿ, ಜನಕ್ಕೆ ಗೊತ್ತಾಗ್ಲಿ. ಈ ತಿಂಗಳು ಇನ್ನೊಂದ್ ಸ್ವಲ್ಪ ದಿನನೇ ಇರೋದು, ಆಗೋಯ್ತು. ಇವತ್ತು ಇಪ್ಪತ್ತಾರು ಬಂದ್ಬಿಟ್ವಿ ಆಗ್ಲೇ, ನಾಲ್ಕೈದು ದಿನ ಇದೆ ಅಷ್ಟೇ ನಮಗೀಗ. ಹೋಗಿ ಮಾಡಿಸ್ಕೊಳ್ಳಿ, ತಡ ಮಾಡಬೇಡಿ. ತಡ ಮಾಡಿದ್ರೆ ನಿಮ್ಗೇನೆ ಬರ್ತಾ ಇರುವಂತ ಯೋಜನೆಗಳೆಲ್ಲ ಕ್ಯಾನ್ಸಲ್ ಆಗುವಂಥದ್ದು. ತುಂಬಾ ಸೀರಿಯಸ್ ಆಗಿ ತಗೊಳ್ಳಿ, ಹೋಗಿ ಮಾಡಿಸ್ಕೊಳ್ಳಿ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವ್ರಿಗೂ ಸಹ ಒಂದಷ್ಟು ಮಾಹಿತಿಗಳು ಸಿಗ್ಲಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ. ನಮಸ್ಕಾರ.